ಉಡುಪಿ- ಕಾಸರಗೋಡು 400 ಕೆವಿ ಮತ್ತು ಪಾಲಡ್ಕ-ಕಡಂದಲೆ 400 ಕೆವಿ ವಿದ್ಯುತ್ ಪ್ರಸರಣ ಮಾರ್ಗವನ್ನು ವಿರೋಧಿಸಿ ಕೆಥೊಲಿಕ್ ಸಭಾ ಮಂಗಳೂರು ಪ್ರದೇಶ, ಕೆಥೊಲಿಕ್ ಸಭಾ ಉಡುಪಿ ಪ್ರದೇಶ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನಗರದಲ್ಲಿ ಬುಧವಾರ ಬೆಳಗ್ಗೆ ತೀರ್ಮಾನಿಸಲಾಗಿದ್ದಂತಹ ಒಂದು ಬೃಹತ್ ಪ್ರತಿಭಟನಾ ಜಾಥಾ ಏನಿದೆ ಅದನ್ನು ಗುರುವಾರ ಬೆಳಿಗ್ಗೆ ಬೃಹತ್ ರ್ಯಾಲಿ ಮೂಲಕ ನಡೆಸಲಾಯಿತು. ನಗರದ ಬಲ್ಮಠದ ಸಿಎಸ್ಐ ಮೈದಾನದಿಂದ ಕ್ಲಾಕ್ ಟವರ್ ತನಕ ನಡೆದ ಪ್ರತಿಭಟನಾ ರ್ಯಾಲಿಗೆ ಮಂಗಳೂರು ಕೆಥೋಲಿಕ್ ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಡಾಕ್ಟರ್ ಜೆಬಿ ಸಾಲ್ದಾನ ಪ್ರತಿಭಟನಾಕಾರರಿಗೆ ಹಸಿರು ಧ್ವಜ ಹಸ್ತಾಂತರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಪ್ರತಿಭಟನೆಗೆ ಹಲವು ಮಂದಿ ಧರ್ಮಗುರುಗಳು, ಕೆಥೋಲಿಕ್ ಸಭಾದ ಧುರೀಣರು, ರೈತರು ನೇತೃತ್ವ ನೀಡಿದ್ದಾರೆ. ಜಾಥಾದಲ್ಲಿ 3000ಕ್ಕೂ ಅಧಿಕ ಮಂದಿ ಭಾಗವಹಿಸಿದ್ದರು.
ಹೊಟ್ಟೆಗೆ ಅನ್ನದ ಬದಲು
ಪ್ರಧಾನ ಕಾರ್ಯದರ್ಶಿಗಳಾದಂತಹ ಚಂದ್ರ ಶೆಟ್ಟಿ ಅವರು ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಮುಂದಿರುವಂತಹ ಎಲ್ಲ ನಮ್ಮ ಹೋರಾಟದ ಸಂಘಟನೆಗೆ ಅಭಿನಂದನೆಗಳನ್ನ, ಸ್ವಾಗತವನ್ನು ಮಾಡುತ್ತಾ, ಈಗಾಗಲೇ ನಾನು ಎಲ್ರಿಗೂ ಗೊತ್ತಿರುವ ರೀತಿಯಲ್ಲಿ UKTL ಯೋಜನೆ ಉಡುಪಿ- ಕಾಸರಗೋಡು 400 ಕಿಲೋವ್ಯಾಟ್ ಟ್ರಾನ್ಸ್ಮಿಷನ್ ಲೈನ್ ಉಡುಪಿಯಿಂದ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣವನ್ನ ಮಾತ್ರ ಹೇಳ್ತಾ ಇದ್ದಾರೆ. ಉಡುಪಿಯಿಂದ ತೆಲಂಗಾಣವನ್ನು ದಾಟಿ ಮತ್ತೆ ಉಳಿದ್ರೆ ಶ್ರೀ ಗಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ. ಗಜೆಟ್ ನೋಟಿಫಿಕೇಶನ್ ಮತ್ತು ಯಾವುದೇ ಯೋಜನೆ ಅನುಷ್ಠಾನ ಆಗಬೇಕಾದ್ರೆ ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಪ್ರಕಟಣೆ ಮಾಡಬೇಕು, ಮಾಡಿದ್ದಾರೆ. ಗಜೆಟ್ ನೋಟಿಫಿಕೇಶನ್ ಮಾಡಿದ್ದು ಕೊರೋನಾದ ಅವಧಿಯಲ್ಲಿ, ಮಾಧ್ಯಮಗಳಲ್ಲಿ ಪ್ರಕಟಣೆ ಕೊಟ್ಟದ್ದು ಕೊರೋನಾ ಅವಧಿಯಲ್ಲಿ. ಆ ಸಂದರ್ಭದಲ್ಲಿ ನಾವು ಹಳ್ಳಿಯಲ್ಲಿರುವ ರೈತರಿಗೆ ಬಿಡಿ, ಮಂಗಳೂರು ಸಿಟಿಯಲ್ಲಿರುವಂತಹವರಿಗೂ ಕೂಡ ಪೇಪರ್ಗಳು ಲಭ್ಯವಾಗದಂತಹ ಸಂದರ್ಭದಲ್ಲಿ, ಕೊರೋನಾ ಸಂದರ್ಭದಲ್ಲಿ.